ನಮಸ್ಕಾರ ರೀ ಟ್ರ್ಯಾಕ್ಟರ್ ಲವರ್ಗಳಿಗೆ. ಇವತ್ತಿನ ವಿಡಿಯೋದಾಗ ಏನು ಮಾಡೋದೈತಂದ್ರೆ ಸಾಲು ಕೊರಿದು ರೇಜರ್ ಮಾಡೋದೈತಿ ಇವತ್ತಿನ ವಿಡಿಯೋದಾಗ. ಇವಾಗ ಇದಕ್ಕೆ ಸೈಜ್ ತೊಗೋತೀನಿ, ಒಂದೂವರೆ ಸೆಂಟಿಮೀಟ್ರ್ ಅಗಲ್ ತೊಗೊಂಡ ಮಾರ್ಕ್ ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೋದು ಲೆಂತ್ ಮೂವತ್ತು ಸೆಂಟಿಮೀಟ್ರ್ ಲೆಂತ್ ತೊಗೋತೀನಿ. ಲೆಂತಿಗೆ ಮಾರ್ಕ್ ಮಾಡ್ಕೋತೀನಿ. ಇವಾಗ ವಿಡ್ತಂದು ಮಾರ್ಕ್ ಹಾಕ್ಕೊಂಡು ಲೆಂತ್ ನಾ ಮೂವತ್ತು ಸೆಂಟಿಮೀಟ್ರ್ ತೊಗೊಂದಿನಿ. ಸ್ಟ್ರೈಟಾಗಿ ಲೈನ್ ಹೊಡ್ಕೋತೀನಿ. ಇವಾಗ ಲೈನ್ ಹಾಕ್ಕೊಂಡು ಈ ಪೀಸ್ನ ಇವಾಗ ಕಟ್ ಮಾಡ್ತೀನಿ. ಇವಾಗ ಪೀಸ್ ಕಟ್ ಮಾಡ್ಕೊಂಡು ಬರ್ತೀನಿ. ಪೀಸ್ ಕಟ್ ಆಗಿದೆ ನೋಡಿ. ಇವಾಗ ಈ ಪೀಸ್ನ ಇವಾಗ ಅಟ್ಯಾಚ್ ಮಾಡೋದು ಅಂದ್ರೆ ಇವಾಗ ಒಂದು ಈ ಥರ ಒಂದು ಸೆಂಟಿಮೀಟ್ರ್ ಆಗುತ್ತೆ ಅದು ಎರಡು ಪೀಸ್ ಅಟ್ಯಾಚ್ ಮಾಡಿದ್ಮೇಲೆ ಥಿಕ್ನೆಸ್ ಒಂದೂವರೆ ಸೆಂಟಿಮೀಟ್ರ ಒಂದು ನಾಲ್ಕು ಪೀಸ್ ಕಟ್ ಮಾಡ್ಕೋತೀನಿ. ಇವಾಗ ಕಟ್ ಮಾಡ್ಕೊಂಡು ಇತ್ತು ಇವಾಗ ಒಂದ್ರ ಮೇಲೆ ಒಂದು ಅಟ್ಯಾಚ್ ಮಾಡೋದು. ನಾವು ವಿಟ್ರಾದಿಂದ ಅಟ್ಯಾಚ್ ಮಾಡ್ತೀವಿ. ನಿಮ್ಮ ಹತ್ರ ಪೇಕಿದ್ರೆ ಪೇಕಿಕ್ನಿಂದ ಬಿಟ್ಟು ಅಟ್ಯಾಚ್ ಮಾಡ್ಬೋದು. ಈ ರೀತಿ ಸ್ಟ್ರೈಟಾಗಿ ಹಿಡ್ಕೊಂಡು ಕಾಂಬಿನೇಷನ್ ಪ್ಲೇಯರ್ನ ಹಿಡಿತೀನಿ. ಇವಾಗ ನಾನು ಸ್ವಲ್ಪ ಪೇಕಿಕ್ ಅದು ಕೈಗೆ ಹತ್ತುತ್ತೆ, ಅದು ಟೈಟಾಗಿ ಹಿಡಿದು ಇವಾಗ ಬಿಟ್ರೆ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿರಿ, ಟೈಟಾಗಿ ಕೊಡ್ತೈತೆ. ಮತ್ತೊಂದು ಕಾಂಬಿನೇಷನ್ ಪ್ಲೇಯರ್ನ ಟೈಟಾಗಿ ಹಿಡ್ಕೊಂಡ್ಬಿಡ್ತೀನಿ. ಅದು ಪಕ್ಕಕ್ಕೆ ಇಡೋಣ, ಮತ್ತೊಂದು ಅಟ್ಯಾಚ್ ಮಾಡೋಣ. ಈ ರೀತಿ ಮೂರು ಪೀಸ್ ಅಟ್ಯಾಚ್ ಮಾಡ್ಕೊಂಡು ಇದಕ್ಕೊಂದು ಸ್ವಲ್ಪ ಎಟ್ರ ಗಿಟ್ರ ಬಿಟ್ಟು ಪಚ್ ಮಾಡಿಬಿಡೋಣ. ಅಂದ್ರೆ ಹೆವಿ ಲೋಡ್ ಇರುತ್ತೆ ಭಾಳ, ಇದಕ್ಕೆ ಸ್ವಲ್ಪ ಪಚ್ ಆಗಲಿ ಟೈಟಾಗಿ ಕೊಡ್ತೈತಿ. ಇದನ್ನು ಫುಲ್ ಟೈಟಾಗಿ ಕುಣಿಸ್ಬಿಡೋಣ. ಇದನ್ನು ಇವಾಗ ಕೆಳಗಿಟ್ಟು ಒಂದು ಟೈಲ್ಸ್ ಪೀಸ್ ತೊಗೋಬೇಕು, ಯಾಕಂದ್ರೆ ಸ್ವಲ್ಪ ಲೇವಲಾಗಿ ಕರೆಕ್ಟಾಗಿ ಕುಂಟ್ಬೇಕಲ್ಲ ಇದೆಲ್ಲ ಪೀಸ್ಗಳು ಅಡ್ಜಸ್ಟ್ ಆಗಿ. ಇದನ್ನ ಇವಾಗ ಸ್ಕೇಲಿಂದ ಸೈಜ್ ಹಾಕ್ಕೊಂಡು ಸೆಂಟ್ರ್ ಮಾರ್ಕ್ ಮಾಡ್ಕೋಬೇಕು. ಒಂದು ಸೆಂಟ್ರ್ ಮಾಡ್ಕೋಬೇಕು, ಹದಿನೈದು ಸೆಂಟಿಮೀಟ್ರಿಗೆ ಸೆಂಟ್ರ್ ಮಾರ್ಕ್ ಮಾಡ್ಕೋಬೇಕು. ಸೆಂಟ್ರ್ ಲೈನ್ ಹಾಕ್ಕೋಬೇಕು. ಇವಾಗ ಅದಕ್ಕೆ ನಾನು ಮಾರ್ಕ್ ಮಾಡ್ಕೋತೀನಿ. ಇವಾಗ ಪರ್ಮನೆಂಟಾಗಿ ಹೇಳಿ ಸ್ಕ್ರೈಬರಿಂದ ಹಾಕ್ತಾಯಿದ್ದೆ ಮಾರ್ಕ್, ಶೀಸ್ನಿಂದ ಅಳಗ್ತದೆ ಸ್ಕ್ರೈಬರ್ನಿಂದ ಹಾಕಬೇಕು. ಇವಾಗ ಅದನ್ನ ಅಟ್ಯಾಚ್ ಮಾಡೋಣ. ಸ್ವಲ್ಪ ಸ್ಟ್ರೈಟಾಗಿ ಕೊಡ್ಬೇಕು, ಸರಿಯಾಗಿ ಕೆಲಸ ಮಾಡುತ್ತೆ. ನಾನು ಸೆಂಟ್ರಿಗೆ ಹಾಕೊಂಡು ಪೀಸ್ ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡಿ ಕುಣ್ಸ್ಬೇಕು. ಆ ಕಡೆ ಈ ಕಡೆ ಸ್ಟ್ರೈಟಾಗಿ ಕೂತ್ಬೇಕು.
ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ ನಡೀತಿ ಫ್ರೆಂಡ್ಸ್, ಸ್ವಲ್ಪ ಪಾಲಿಸಿಂಗ್ ಮಾಡ್ಕೋಬೇಕು, ಹಿಂದಗಡೆ ಎಲ್ಲ ಫಿನಿಶಿಂಗ್ ಆಗುತ್ತೆ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಆನ್ ಮಾಡಿ ಫ್ರೆಂಡ್ಸ್. ನಾ ಹೊಸ ವೀಡಿಯೋ ಹಾಕಿದ್ರೆ ನೋಟಿಫಿಕೇಷನ್ ಮುಖಾಂತರ ನಿಮಗೆ ತಲುಪುತ್ತೆ. ಈಗ ಬಿಟ್ರೆ ಬಿಡೋಣ ಫ್ರೆಂಡ್ಸ್, ಅದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡು ನೀವು ಕರೆಕ್ಟಾಗಿ ಕೊಡ್ರಲ್ಲಿ ಅಷ್ಟೇ ಚೂರು ಚೂರು ಬಿಟ್ಕೊಂಡ್ಬಿಡ್ತೀನಿ ಇವಾಗ ನಾನು ಅಷ್ಟೇ ಹೋಯ್ತು ತಿಳ್ಕೊಂಡು. ಆಮೇಲೆ ಫಿನಿಶಿಂಗ್ ಆದ ತಕ್ಷಣ ಫುಲ್ ಹಾಕಿಬಿಡು, ನಮಗೆ ಇಟ್ಟರಲ್ಲ ಟೈಟಾಗಿ ಕೂತ್ಬಿಡುತ್ತೆ. ಇವಾಗ ಫ್ರೆಂಡ್ಸ್ ಫುಲ್ ಕರೆಕ್ಟಾಗಿ ಎಲ್ಲ ಪಾಲಿಸಿಂಗ್ ಮಾಡ್ಕೊಂಬಿಟ್ಟೆ ನಾನು ಇವಾಗ. ನೀವು ಹೊಡ್ಕೊಳ್ಳಿ ಫ್ರೆಂಡ್ಸ್, ಪಾಲಿಸಿ ಗಿಲಿಸಿ ಮಾಡ್ಕೊಂಬಿಡಿ. ಇವಾಗ ಇದಕ್ಕೆ ಬ್ಯಾಕ್ ಸೈಡು ಫ್ರಂಟ್ ಸೈಡ್ ಇದಕ್ಕೆ ಟ್ರ್ಯಾಕ್ಟ್ರಿಗೆ ಅಟ್ಯಾಚ್ ಮಾಡೋಕ್ಕೆ ಒಂದೆರಡು ಸ್ಕ್ವೇರ್ ಕಟ್ ಮಾಡ್ಕೊಳ್ಳೋಣ. ಸ್ಕ್ವೇರ್ ಟೈಪ್ ಲಾಂಗ್ ಸೈಜನ್ನು ಉದ್ದ ಪೀಸ್ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಂದು ಮೂವತ್ತು ಸೆಂಟಿಮೀಟ್ರ್ ಆಗಷ್ಟು. ಆಮೇಲೆ ಸೈಜ್ ಹೇಳ್ತೀನಿ ನಾನು ಎಷ್ಟು ಕಟ್ ಆಗ್ಬೇಕಂತ. ಸ್ಟ್ರೈಟಾಗಿ ಲೈನ್ ಹಾಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿ ವಿಡಿಯೋನ ನೋಡಿ, ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ ಇದು ವಿಡಿಯೋ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಸರಿಯಾಗಿ ಅರ್ಥ ಆಗಲ್ಲ ಫ್ರೆಂಡ್ಸ್ ಇದು. ನೀವೆಲ್ಲ ವಿಡಿಯೋ ನೋಡ್ತೀರಾ ಅಂತ ನಾವು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ ಫ್ರೆಂಡ್ಸ್. ಈಗ ಪೀಸ್ ಕಟ್ ಆಯ್ತು ನೋಡಿ ಫ್ರೆಂಡ್ಸ್. ಇವಾಗ ಇದನ್ನು ಸೈಜ್ ಮಾಡೋಣ. ಒಂದು ಹನ್ನೆರಡು ಸೆಂಟಿಮೀಟ್ರ್ ಸಾಕು ಫ್ರೆಂಡ್ಸ್. ಹಿಂದ್ಗಡೆ ಒಂದು ಮೂರು ಸೆಂಟಿಮೀಟ್ರು, ಮುಂದ್ಗಡೆ ಒಂದು ಮೂರು ಸೆಂಟಿಮೀಟ್ರ್ ಆದ್ರೆ ಸಾಕು ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಮಾಡೋಕ್ಕೆ. ಇವಾಗ ಆ ಪೀಸ್ನ ಮಾರ್ಕ್ ಮಾಡ್ಕೊಂಡು ಸೈಜ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮಾರ್ಕ್ ಮಾಡ್ಕೊಂಡು ಟೈಲ್ಸ್ ಪರಿಷತ್ ಹೋಗ್ತೀನಿ, ಮತ್ತೆ ಅದ್ರ ಮೇಲೆ ಇಡ್ತೀನಿ. ಇಟ್ಟು ಮತ್ತೆ ಅದು ದಿಂಡು ಇಡೋಣ ಅದ್ರ ಮ್ಯಾಗೆ ಕರೆಕ್ಟಾಗಿ ಸೈಜ್ ಕುಂಡ್ರೋ ಥರ ಕರೆಕ್ಟಾಗಿ ಕುಣ್ಸೋಣ ಸೆಂಟ್ರಿಗೆ. ಅವು ಚಿಕ್ಕ ಚಿಕ್ಕ ಪೀಸ್ಗಳಿದ್ದಿಲ್ಲ ಫ್ರೆಂಡ್ಸ್, ಮತ್ತೆ ಕಟ್ ಮಾಡ್ಕೊತೀನಿ. ಆ ಪೀಸ್ಗಳನ್ನ ಹಿಂದೆ ಹಿಂದ್ಗಡೆ ಮತ್ತು ಮುಂದ್ಗಡೆಗೆ ಅಂಟಿಸ್ಕೊಳ್ಳಿ ಫ್ರೆಂಡ್ಸ್. ಹತ್ರನ ಸೈಜ್ ತೊಗೊಂಡು ಸೈಜ್ ಒಂದು ಎರಡೂವರೆ ಎರಡು ಸೆಂಟಿಮೀಟ್ರ್ ನಡೀತಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಬಿಟ್ರೆ ಬಿಡೋಣ ಇವಾಗ. ಸ್ವಲ್ಪ ಸ್ವಲ್ಪ ಬಿಟ್ಕೊಳ್ಳಿ ಫ್ರೆಂಡ್ಸ್, ಅಡ್ಜಸ್ಟ್ ಆಗೋವ್ರಿಗೆ. ಅಡ್ಜಸ್ಟ್ ಆದ ತಕ್ಷಣ ಆಮೇಲೆ ಬೇಕಾದರೆ ಫುಲ್ ಹಾಕ್ಕೊಂಬಿಡಿ. ಇನ್ನು ಸ್ಕ್ರೂ ಹಚ್ಕೊಂಡ್ರೆ ತುಂಬ ಟೈಟ್ ಹಾಕೊಂಡಿರುತ್ತೆ ಫ್ರೆಂಡ್ಸ್, ಏನು ಭಯ ಇರಲ್ಲ, ಕೇಳುತ್ತೆ ಮುರಿತೆ ಅಂತ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಟ್ರ್ಯಾಕ್ಟರ್ ಲವರ್ಗಳಿಗೆ ವಿಡಿಯೋ ಶೇರ್ ಮಾಡಿ, ಅವರು ಸ್ವಲ್ಪ ನೋಡಲಿ ವಿಡಿಯೋ ಯಾವ ಥರ ಟ್ರ್ಯಾಕ್ಟರ್ ಮಾಡ್ತಾರೆ ಅಂತ. ಟ್ರ್ಯಾಕ್ಟರ್ಗೆ ಟ್ರೈಲರು ಎಲ್ಲ ಮಾಡ್ತೀವಿ ಫ್ರೆಂಡ್ಸ್, ನಮ್ಮ ವಿಡಿಯೋ ನೋಡಿ. ಮುಂದಿನ ವಿಡಿಯೋದಲ್ಲಿ ಇದನ್ನು ಟ್ರ್ಯಾಕ್ಟರ್ಗೆ ಹಾಕೋಣ ಫ್ರೆಂಡ್ಸ್. ಟ್ರ್ಯಾಕ್ಟರ್ಗೆ ಹಾಕಿ ಸಾಲದು ಹೊಡಿಯೋಣ, ರೇಜರ್ ಹಾಕಿ. ನಮ್ಮ ಕೋಟ ಟ್ರ್ಯಾಕ್ಟರ್ಗೆ ಹಾಕ್ತೀನಿ ಇದನ್ನು. ಅದು ಫುಲ್ ತಿಂಡಿ ಟ್ರ್ಯಾಕ್ಟರ್ ಆಗೈತಿ ಈಗ, ಟ್ರೆಂಡಿಂಗ್ದಾಗ ಫುಲ್ ಹವಾ ಐತಿ ಗಾಡಿ ಈಗ. ಸ್ವಲ್ಪ ಅಡ್ಜಸ್ಟ್ ಮಾಡಿ ಕುಣ್ಸೋಣ ಇದನ್ನು. ಇದನ್ನೊಂದು ಎರಡು ಸೆಂಟಿಮೀಟ್ರು, ಎರಡೂವರೆ ಸೆಂಟಿಮೀಟ್ರ್ ಇಟ್ಕೊಳ್ಳಿ ಫ್ರೆಂಡ್ಸ್. ಚಿಕ್ಕ ಚಿಕ್ಕ ಪೀಸ್ಗಳನ್ನ ಆ ಕಡೆ ಈ ಕಡೆ ಹಚ್ಚೋಣ. ಎರಡು ಸೆಂಟಿಮೀಟ್ರ್ ಪೀಸ್ಗಳಿವೆ. ಈಗ ಎಲ್ಲ ಕಡೆ ಇಟ್ಕೊಂತೀನಿ ಫ್ರೆಂಡ್ಸ್. ಇವಾಗ ಟೈಲ್ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟೆ. ಇದಕ್ಕೆ ಹೆಕ್ಸಾ ಬ್ಲೇಡ್ ತೊಗೋತೀನಿ ಫ್ರೆಂಡ್ಸ್. ಹೆಕ್ಸಾ ಫ್ರೇಮ್ ಇರಲ್ಲ, ಆ ಬ್ಲೇಡ್ ವೇಸ್ಟ್ ಬ್ಲೇಡ್ ತೊಗೊಂಡು ಆ ಥರ ನಾನು ಕಟ್ ಮಾಡ್ತೀನಿ. ಒಂದು ಎರಡು ಸೆಂಟಿಮೀಟ್ರ್, ಎರಡೂವರೆ ಸೆಂಟಿಮೀಟ್ರ್ ಅಡ್ಜಸ್ಟ್ ಮಾಡ್ಕೊಂಡು. ಏನು ತುಂಬ ಹಾರ್ಡ್ ಇರುತ್ತೆ ಫ್ರೆಂಡ್ಸ್, ಜಲ್ದಿ ಮುರಿಯುತ್ತೆ. ಸ್ವಲ್ಪ ಲೈಟಾಗಿ ಬರಾಕ್ಬಿಟ್ರೆ ಸಾಕು ಅಂತ ಒಂದು ಒಂದು ಎಂಟು ಪೀಸ್ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಿಂದೆ ಮುಂದೆ ವೇಸ್ಟ್ ಬ್ಲೇಡ್ ಇದ್ದರೆ. ಇಲ್ಲಾಂದ್ರೆ ನಡೀತೆ ಫ್ರೆಂಡ್ಸ್, ಪೈಪ್ ಹಾಕೊಳ್ಳಿ. ನಾನು ಸುಮ್ಮನೆ ಯಾಕೆ ಟೈಟ್ ಕೊಂಡುತ್ತೆ ಅಂತ ಬ್ಲೇಡ್ ಹಾಕಿದ್ದೀನಿ. ನನ್ನ ಹತ್ರ ವೇಸ್ಟ್ ಬ್ಲೇಡ್ ಇದ್ದು. ಫ್ರೆಂಡ್ಸ್, ಇದನ್ನು ಇವಾಗ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋಣ. ಆ ಕಡೆ ಈ ಕಡೆ ಸೈಜ್ ನೋಡ್ಕೊಳ್ಳೋಣ. ಇದನ್ನು ಇವಾಗ ಅಟ್ಯಾಚ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಅಟ್ಯಾಚ್ ಮಾಡ್ಕೊಂಬರ್ತೀನಿ, ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಈಗ ಅಟ್ಯಾಚ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ವೇಸ್ಟ್ ಶೀಟ್ ಯೂಸ್ ಮಾಡಿದ್ದೀನಿ ನಾನು. ಸೈಜ್ ಕಟ್ ಮಾಡ್ಕೋತೀನಿ, ನಿಮ್ಗೆ ಯಾವ ಸೈಜ್ ಬೇಕಂತ ಹೇಳಿ ಆ ಸೈಜ್ಗೆ ಮಾಡ್ಕೊಳ್ಳಿ. ನಾನು ಅಷ್ಟೇ ಒಂದು ನಾಲ್ಕು ಸೆಂಟಿಮೀಟ್ರ್ ಹೈಟು, ಒಂದು ಎರಡು ಸೆಂಟಿಮೀಟ್ರು ಲೆಂತ್ಗಿಂತ ಮಾಡ್ಕೊಂಡು ಸೈಜಿಗೆ ಕಟ್ ಮಾಡ್ಕೊಂಡಿನಿ. ನಿಮಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅದನ್ನು. ನಾನು ಸ್ವಲ್ಪ ಟ್ಯಾಕ್ಟರ್ ಸ್ವಲ್ಪ ದೊಡ್ಡ ಸೈಜ್ ಇದೆ ಅಂತ ದೊಡ್ಡ ಸೈಜ್ ಮಾಡ್ಕೊಂಡಿನಿ. ನಿಮ್ಮ ಟ್ರ್ಯಾಕ್ಟರ್ ಸೈಜ್ ತಕ್ಕ ನೀವು ಮಾಡ್ಕೊಳ್ಳಿ. ಈ ರೀತಿ ಇದನ್ನು ಬೆಂಡ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಪೂರ್ತಿ ಬೆಂಡ್ ಮಾಡ್ಕೊಂಡು ಆಮೇಲೆ ಎಬ್ಸ್ ಓಪನ್ ಮಾಡೋಣ.
ಚಂದ್ರ ಗಿಡ ಅಂದ್ರೆ ಆಚಾರ.
ಕಾಂಬಿನೇಷನ್ ಪ್ಲೇಯರ್ನ ಫುಲ್ ಟೈಟ್ ಹಿಚ್ಕಿಬಿಟ್ಟು ಫ್ರೆಂಡ್ಸ್. ಈ ರೀತಿ ಮೂರು ಪೀಸ್ ರೆಡಿ ಆದವು ಫ್ರೆಂಡ್ಸ್. ಇವಾಗ ವಿಡಿಯೋ ಲೆಂತ್ ಆಗುತ್ತೆ ಅಂತ ನಾನೇ ಸ್ವಲ್ಪ ಸ್ಕಿಪ್ ಮಾಡಿಬಿಟ್ಟು ವಿಡಿಯೋನ. ಇವಾಗ ಇದಕ್ಕೆ ಕೆಳಗಡೆ ಕೆಳಗಡೆ ಮತ್ತು ಮೇಲುಗಡೆ ಪಿ ಸಿ ಕ ಪೈಪ್ ಕಟ್ ಮಾಡಿ ಅಟ್ಯಾಚ್ ಮಾಡೋಣ ಈ ರೀತಿ ಪೀಸ್ಗಳನ್ನ.
ಇದಕ್ಕೆ ಯಾವಾಗ ಡ್ರಿಲ್ ಹೊಡೆಯೋಣ. ಫೆವಿಕ್ವಿಕ್ದು ಸ್ವಲ್ಪ ಟೈಟಾಗಿ ಕೊಂಡ್ರಲ್ಲ, ಅದಕ್ಕೆ ಡ್ರಿಲ್ ಹಾಕಿ ಸ್ಕ್ರೂ ಹಾಕಿದ್ರೆ ಸ್ವಲ್ಪ ಟೈಟಾಗಿ ಕೂತ್ಬಿಡುತ್ತೆ. ನಮ್ಮ ಹತ್ರ ಮಷಿನ್ ಇದೆ, ಮಷಿನ್ ಹೊಲಕ್ಕೆ. ನಿಮ್ಮ ಹತ್ರ ಮಳೆ ಇದ್ರೆ ಮಳಿಲಿ ಹಾಕಿ ಹೊಡೆದ್ಬಿಡಿ ಫ್ರೆಂಡ್ಸ್, ಅವಾಗ ಹೋಲ್ ಬೀಳುತ್ತೆ. ಈ ರೀತಿ ಎರಡು ಹೋಲ್ ಹಾಕೋತೀನಿ. ನೀವು ಬೇಕಾದ್ರೆ ನಾಲ್ಕು ಹೋಲ್ ಹಾಕೊಂಡು ನಾಲ್ಕು ಸ್ಕ್ರೂ ಹಚ್ಬೋದು. ನಾನು ಅಷ್ಟೇ ಸುಮ್ಮನೆ ಲೈಟಾಗಿ ಎರಡು ಸ್ಕ್ರೂ ಹಚ್ಕೋತೀನಿ, ಅಷ್ಟೇ ಟೈಟಾಗಿ ಕೂತ್ಬಿಡುತ್ತೆ. ಇದಕ್ಕೆ ಇವಾಗ ಜಾಯಿಂಟ್ ಮಾಡೋದು ಈ ರೀತಿ ಸ್ಕ್ರೂ ಹಚ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಟೈಟಾಗಿ ಬೇಕೋಬೇಕು ಫ್ರೆಂಡ್ಸ್ ಇದನ್ನು. ಈ ರೀತಿ ಐತಿ ಫ್ರೆಂಡ್ಸ್, ಕೆಳಗಡೆ ಒಂದು ಮೇಲ್ಗಡೆ ಒಂದು ಪೀಸ್ ಹಾಕೊಂಬಿಟ್ಟೆ. ಇದಕ್ಕೆ ಈಗ ಕೆಳಗಡೆ ಸೈಡ್ ಇದನ್ನು ಮಾಡೋಣ, ಮಣ್ಣು ಕಟ್ ಮಾಡೋಕ್ಕೆ ಪೀಸ್ಗಳು ಇವು ಸ್ಟ್ರಾಂಗ್ ಆಗಿರೋ ಪೀಸ್ಗಳನ್ನ ಕಟ್ ಮಾಡಿ ಹಾಕಿದ್ದೀನಿ ಇದಕ್ಕೆ. ಈ ರೀತಿ ಆಯಿತು ಫ್ರೆಂಡ್ಸ್. ಇವಾಗ ಎಲ್ಲ ಫಿಟ್ಟಿಂಗ್ ಗಿಟ್ಟಿಂಗ್ ವರ್ಕ್ ಆಯಿತು. ಇದಕ್ಕೆ ಈಗ ಮೇಲ್ಗಡೆ ಸೈಡ್ ಟ್ರ್ಯಾಕ್ಟರ್ಗೆ ಅಡ್ಜಸ್ಟಬಲ್ ಬಾರ್ ಜೋಡ್ಸೋಕ್ಕೆ ಮಾಡೋಣ. ಇದನ್ನ ಇವಾಗ ಬೆಂಡ್ ಮಾಡ್ಕೊಂಡು ಮಾಡ್ಕೊಂಡಿನಿ ಬೆಂಡ್ ಇವಾಗ ನಾನು. ಇದನ್ನ ಈ ರೀತಿ ಆ ಕಡೆ ಈ ಕಡೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಹೈಟ್ಗೆ ಒಂದು ನಾಲ್ಕೈದು ಸೆಂಟಿಮೀಟರ್ ಸಾಕು ಫ್ರೆಂಡ್ಸ್. ಇದು ನಮ್ಮ ಟ್ರ್ಯಾಕ್ ನಿಮ್ಮ ಟ್ರ್ಯಾಕ್ಟರ್ ಹೈಟ್ ಎಷ್ಟಾಗುತ್ತೆ ಅಷ್ಟು ಮಾಡಿ. ಅದಕ್ಕೆ ಅದಕ್ಕೆ ಇದಕ್ಕೆ ಸಪೋರ್ಟ್ ಸಿಗೋಕೆ ಅಂತ ಹಾಕ್ತೀನಿ. ಇದನ್ನ ಇವಾಗ ಎರಡು ಅಟ್ಯಾಚ್ ಮಾಡಿದೆ. ಇವಾಗ ಇದಕ್ಕೆ ಸೆಂಟ್ರ್ ಒಂದು ಅಟ್ಯಾಚ್ ಮಾಡೋಣ ಫ್ರೆಂಡ್ಸ್. ಸೆಂಟ್ರ್ ಒಂದು ಪೀಸ್ ತೊಗೊಂಡಿನಿ. ಇದನ್ನು ಆ ಕಡೆಗೆ ನೋಡಿ ಸೆಂಟ್ರ್ ಹಾಕೊಂಡ್ಬಿಡೋಣ. ಸೆಂಟ್ರ್ ಸ್ವಲ್ಪ ಸ್ಟ್ರೈಟ್ ಹಾಕಿ ಹಾಕಿಬಿಡಿ ಫ್ರೆಂಡ್ಸ್. ಒಳಗಡೆ ಸೆಂಟ್ರದನ್ನು ಹಾಕಿ ಬಿಡ್ತೀನಿ ಇವಾಗ ನಾನು. ಫ್ರೆಂಡ್ಸ್, ವಿಡಿಯೋ ಯಾವ ರೀತಿ ಐತೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಅದಕ್ಕೆ ಇವಾಗ ಕಲರಿಂಗ್ ಮಾಡೋಣ, ಸ್ವಲ್ಪ ಲುಕ್ ಆಗಿ ಕಾಣಲಿ ಅಂತ. ಇವಾಗ ಕಲರ್ ತೊಗೋತೀನಿ ಫ್ರೆಂಡ್ಸ್ ನನಗೆ. ಕಲರ್ ಇದನ್ನು ಸ್ವಲ್ಪ ಲೈಟಾಗಿ ಹಚ್ಬಿಡೋಣ ಫ್ರೆಂಡ್ಸ್. ಕಲರ್ ಯಾವ ರೀತಿ ಬರುತ್ತೆ ಫೈನಲ್ ಲುಕ್ ನೋಡಿ ಫ್ರೆಂಡ್ಸ್. ಇದು ಹೊರಗಡೆ ಹಾಕಿಬಿಟ್ಟಿದ್ದೀನಿ ಕಲರಿಂಗ್ ಮಾಡಿ, ಈ ರೀತಿಯಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದ್ರ ಮುಂದಿನ ಟ್ರ್ಯಾಕ್ಟರ್ಗೆ ಅಟ್ಯಾಚ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಇದು ಯಾವ ರೀತಿ ಇದು ಕೆಲಸ ಮಾಡುತ್ತೆ ಅಂತ ಟ್ರ್ಯಾಕ್ಟರ್ಗೆ ಜೋಡಿಸ್ಬಿಡೋಣ.